ಸಿದ್ಧಾರ್ಥ್ ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ನಲವತ್ತೊಂದು. ಅಂಜಲಿಯ ಮನೆಯಲ್ಲಿ ಹೂ ಮುಡಿಸುವ ಕಾರ್ಯಕ್ರಮ ಸುಸೂತ್ರವಾಗಿ ನಡೆಯಿತು. ಎಲ್ಲರೂ ಊಟ ಮಾಡಿ ಒಂದು ಕಡೆ ಮಾತಿಗೆ ಕುಳಿತುಕೊಂಡರೆ ಈ ಕಡೆ ನಮ್ಮ ರತ್ನಿ ಒಂದು ಚಿಕ್ಕ ಫೋಟೋ ಶೂಟನ್ನೇ ನಡೆಸುತ್ತಿದ್ದಳು. ಫಂಕ್ಷನ್ ಸಿಂಪಲ್ಲಾಗಿ ಮಾಡುತ್ತಿದ್ದರಿಂದ ಫೋಟೋಗ್ರಾಫರನ್ನು ಕರೆಸದಿದ್ದ ಕಾರಣ ನಮ್ಮ ರತ್ನಿಯೇ ಇಲ್ಲಿ ಫೋಟೋಗ್ರಾಫರ್ ಆಗಿಬಿಟ್ಟಿದ್ದಳು. ಸಿದ್ಧಾರ್ಥ್ ಕೊಡಿಸಿದ ಐಫೋನ್ ಮೂಲಕವೇ ಸಿದ್ಧಾರ್ಥ್ ಮತ್ತು ಅಂಜಲಿಯ ವಿವಿಧ ಭಂಗಿಯ ಫೋಟೋಗಳನ್ನು ಕ್ಲಿಕ್ಕಿಸುವಲ್ಲಿ ನಿರತಳಾಗಿದ್ದಾಳೆ ರತ್ನಿ. ಅವಳು ಹೇಳುವ ಭಂಗಿಯಲ್ಲಿ ನಿಂತು ಫೋಟೋ ತೆಗೆಸಿಕೊಳ್ಳುವುದಕ್ಕೆ ನಮ್ಮ ಅಂಜಲಿಗೆ ಮುಜುಗರವಾದರೆ ಸಿಕ್ಕಿದ್ದೇ ಚಾನ್ಸು ಅಂತ ನಮ್ಮ ಸಿದ್ಧಾರ್ಥ್ ತನ್ನ ರತ್ನಿ ಪುಟ್ಟ ಹೇಳಿಕೊಟ್ಟ ರೀತಿ ಅಂಜಲಿಯ ಜೊತೆ ಫೋಟೋಗೆ ಪೋಸ್ ಕೊಡುತ್ತಿದ್ದ. ಅಂಜಲಿ ಮುಜುಗರದಿಂದ ಎಷ್ಟೇ ಬೇಡವೆಂದರೂ ನಮ್ಮ ರತ್ನಿ ಬಿಡಬೇಕಲ್ಲ. ಸಿದ್ಧಾರ್ಥ್ ಅಂಜಲಿಯನ್ನು ಹಿಂದೆಯಿಂದ ಬಳಸಿರುವ ಫೋಟೋ, ಅಂಜಲಿಯನ್ನು ಸಿದ್ಧಾರ್ಥ್ ಎದೆಗೆ ಒರಗಿಸಿಕೊಂಡು ಇಬ್ಬರು ಕಣ್ಣು ಮುಚ್ಚಿರುವ ಫೋಟೋ, ಅಂಜಲಿಯ ಹಣೆಗೆ ಮುತ್ತು ಕೊಡುವ ಫೋಟೋ, ಅಂಜಲಿ ಕೂಡ ಸಿದ್ಧಾರ್ಥ್ ಹಣೆಗೆ ಮುತ್ತು ಕೊಡುವ ಫೋಟೋ, ಸಿದ್ಧಾರ್ಥ್ ಅಂಜಲಿಯನ್ನು ಎತ್ತಿಕೊಳ್ಳುವ ಮತ್ತು ಕೂಸುಮರಿ ಮಾಡಿರುವ ಫೋಟೋ, ಈ ರೀತಿ ಹಲವು ಬಗೆಯ ಫೋಟೋಗಳನ್ನು ರತ್ನಿ ಅವರಿಗೆ ಹೇಳಿಕೊಡುತ್ತಾ ಅವರು ಮುಜುಗರದಿಂದ ಮಾಡುವುದಿಲ್ಲ ಎಂದರೂ ಹಠ ಹಿಡಿದು ಬಲವಂತದಿಂದ ಫೋಟೋ ತೆಗೆಯುತ್ತಿದ್ದಳು. ಫೋಟೋಗೆ ಪೋಸ್ ಕೊಟ್ಟು ಕೊಟ್ಟು ಸಾಕಾದ ಅಂಜಲಿ, ನನಗೆ ಸುಸ್ತಾಗುತ್ತಿದೆ, ಸಾಕು ಫೋಟೋ ತೆಗೆದಿದ್ದು, ಆಲ್ರೆಡಿ ನಿನ್ನ ಫೋನ್ ಗ್ಯಾಲರಿಯಲ್ಲಿ ನಮ್ಮದೇ ನೂರು ಫೋಟೋ ಇರುತ್ತದೆ, ಅಷ್ಟೇ ಸಾಕು ಮಾರಾಯ್ತಿ ಎಂದು ಹೇಳುತ್ತಾಳೆ. ಅಂಜಲಿಯ ಸುಸ್ತಾದ ಮುಖವನ್ನು ನೋಡಿದ ಸಿದ್ಧಾರ್ಥ್ ಕೂಡ ರತ್ನಿಗೆ ಸಾಕು ರತ್ನಿ ಪುಟ್ಟ, ಅವಳಿಗೆ ಸುಸ್ತಾಗಿದೆಯಂತೆ ಎನ್ನುತ್ತಾನೆ. ಸರಿ ಸರಿ ಆಯಿತು, ಇನ್ನೆರಡೇ ಫೋಟೋ ಅಷ್ಟೇ ಎಂದು ಹೇಳಿ ಇನ್ನೂ ಹತ್ತು ಫೋಟೋ ತೆಗೆದೇ ಅವರನ್ನು ಬಿಟ್ಟಿದ್ದು ರತ್ನಿ. ರತ್ನಿ ಅವರಿಗೆ ಬಿಡುಗಡೆ ನೀಡುತ್ತಿದ್ದಂತೆಯೇ ಸಿಕ್ಕಿದ್ದೇ ಚಾನ್ಸು ಎಂದುಕೊಂಡು ಸಿದ್ಧಾರ್ಥ್ ಮತ್ತು ಅಂಜಲಿ ಮನೆಯೊಳಗೆ ಓಡುತ್ತಾರೆ. ಇಷ್ಟು ಹೊತ್ತು ಮನೆಯ ಹೊರಗೆ ಕೂತು ಬದ್ರಿ, ರಮೇಶ್ ಮತ್ತು ಚಂಚಲ ರತ್ನಿ ಆಟವನ್ನೇ ನೋಡುತ್ತಾ ನಗುತ್ತಿದ್ದರು. ಸಿದ್ಧಾರ್ಥ್ ಅಂಜಲಿ ಹೋಗುತ್ತಿದ್ದಂತೆಯೇ ನೆಕ್ಸ್ಟ್ ಬನ್ನಿ, ಯಾರು ಫೋಟೋ ತೆಗೆಯಬೇಕು ಎಂದು ಹೇಳಿದಾಕ್ಷಣ ಚಂಚಲ ಖುಷಿಯಿಂದ ನಂದು ನಂದು ಎಂದು ರಮೇಶ್ ಕೈಯನ್ನು ಹಿಡಿದುಕೊಂಡು ರತ್ನಿಯ ಬಳಿ ಓಡುತ್ತಾಳೆ. ಆದರೆ ರಮೇಶ್ಗೆ ಭಯವಾಗಲು ಶುರುವಾಯಿತು. ಏಕೆಂದರೆ ಇಷ್ಟು ಹೊತ್ತು ಸಿದ್ಧಾರ್ಥ್ ಮತ್ತು ಅಂಜಲಿಯ ಪರದಾಟವನ್ನು ಅವನು ಕೂಡ ನೋಡಿದ್ದನಲ್ಲ, ಅದಕ್ಕೆ ಅವನಿಗೆ ರತ್ನಿಯ ಬಳಿ ಫೋಟೋ ತೆಗೆಸಿಕೊಳ್ಳುವುದಕ್ಕೆ ಭಯವಾಗುತ್ತಿತ್ತು. ರಮೇಶ್ ಎಷ್ಟೇ ಬೇಡವೆಂದರೂ ಚಂಚಲ ಬಲವಂತದಿಂದ ಫೋಟೋಗೆ ನಿಲ್ಲಿಸಿಕೊಳ್ಳುತ್ತಾಳೆ. ರಮೇಶ್ ರತ್ನಿಗೆ ಮೊದಲೇ ರತ್ನಿ ಪುಟ್ಟ, ನನಗೆ ಕೆಲಸವಿದೆ, ಬರೀ ಐದು ಫೋಟೋ ಸಾಕು ಎನ್ನುತ್ತಾನೆ. ರತ್ನಿ ಆಯಿತು ಎಂದು ಫೋಟೋ ತೆಗೆಯಲು ಶುರು ಮಾಡುತ್ತಾಳೆ. ರತ್ನಿ ಹೇಳಿಕೊಡುವ ಯಾವ ಪೋಸನ್ನು ಕೂಡ ರಮೇಶ್ ಮುಜುಗರದಿಂದ ಮಾಡುವುದಿಲ್ಲ. ಬರೀ ಚಂಚಲ ಪಕ್ಕ ನಿಂತು ಫೋಟೋ ತೆಗೆಸಿಕೊಳ್ಳುವುದು, ಅವಳ ಹೆಗಲ ಮೇಲೆ ಕೈ ಹಾಕುವುದು ಅಷ್ಟೇ ಅವನು ಕೊಡುತ್ತಿದ್ದ ಪೋಸ್ಗಳು. ರತ್ನಿ ನೋಡುವಷ್ಟು ನೋಡಿ, ರಮೇಶಣ್ಣ ನೀನೇನು ಹಳೇ ಕಾಲದವರ ರೀತಿ ಪೋಸ್ ಕೊಡುತ್ತಿದ್ದೀಯಲ್ಲ ಈಗ ಲವರ್ಸ್ಗಳು ಯಾವ್ಯಾವ ರೀತಿ ಫೋಟೋ ತೆಗೆಸಿಕೊಳ್ಳುತ್ತಾರೆ ಗೊತ್ತಾ? ಎಲ್ಲಿ ಚಂಚಲಾಗೆ ಒಂದು ಮುತ್ತು ಕೊಡು, ನಾನು ಫೋಟೋ ತೆಗೆಯುತ್ತೇನೆ ಎನ್ನುತ್ತಾಳೆ ರತ್ನಿ. ರಮೇಶ್ಗೆ ಮುಜುಗರವಾಗಿ ರತ್ನಿ ಪುಟ್ಟ, ನಾನು ಆ ರೀತಿಯೆಲ್ಲ ಫೋಟೋಗೆ ಪೋಸ್ ಕೊಡುವುದಿಲ್ಲ ಎನ್ನುತ್ತಾನೆ. ಚಂಚಲ ಅಯ್ಯೋ ರತ್ನಿ, ಈ ರಮೇಶ್ ಬರೀ ನಾನೊಬ್ಬಳೇ ಇದ್ದಾಗ ಮುತ್ತು ಕೊಡುವುದಕ್ಕೆ ಮುಜುಗರದಿಂದ ಹಿಂದೆ ಸರಿಯುತ್ತಾರೆ. ಇನ್ನ ನಿನ್ನ ಎದುರಿಗೆ ನನಗೆ ಮುತ್ತು ಕೊಡುತ್ತಾನಾ? ಅದು ಕನಸಿನ ಮಾತು. ಇವನು ನನ್ನ ಹೆಗಲ ಮೇಲೆ ಕೈ ಹಾಕಿ ಫೋಟೋ ತೆಗೆಸಿಕೊಳ್ಳುತ್ತಿರುವುದೇ ನನ್ನ ಪುಣ್ಯ. ಅಷ್ಟೇ ಸಾಕು ನನಗೆ. ನೀನು ಅದನ್ನೇ ಫೋಟೋ ತೆಗಿ ಸಾಕು ಎನ್ನುತ್ತಾಳೆ. ಚಂಚಲ ಮಾತಿಗೆ ರಮೇಶ್ ಚಂಚಲಳನ್ನು ದುರುಗುಟ್ಟಿ ನೋಡುತ್ತಾನೆ. ಅವರನ್ನು ಜಾಸ್ತಿ ಬಲವಂತ ಮಾಡದೆ ಐದು ಫೋಟೋ ಎಂದು ಇಪ್ಪತ್ತು ಫೋಟೋ ತೆಗೆಯುತ್ತಾಳೆ ರತ್ನಿ. ರಮೇಶ್ ಚಂಚಲಳ ಫೋಟೋ ಶೂಟ್ ಮುಗಿದ ನಂತರ ಅಲ್ಲೇ ಇದ್ದ ಬದ್ರಿ ನೆಕ್ಸ್ಟ್ ರತ್ನಿ ಅವಳ ಜೊತೆ ಫೋಟೋ ತೆಗೆದುಕೊಳ್ಳುವುದಕ್ಕೆ ನನ್ನನ್ನು ಕರೆಯುತ್ತಾಳೆ ಎಂದುಕೊಂಡಿದ್ದ. ಆದರೆ ರತ್ನಿ ತನ್ನ ಫೋನನ್ನು ಸ್ಟೈಲಾಗಿ ಸೊಂಟಕ್ಕೆ ಸಿಕ್ಕಿಸಿಕೊಂಡು ಮನೆ ಒಳಗೆ ಹೋಗುವುದಕ್ಕೆ ನೋಡುತ್ತಾಳೆ. ಅದನ್ನು ನೋಡಿದ ಬದ್ರಿ ರತ್ನಿಯ ಕೈ ಹಿಡಿದು ರತ್ನಿ, ನನ್ನ ನಿನ್ನ ಜೋಡಿ ಫೋಟೋ ತೆಗೆಸಿಕೊಳ್ಳುವುದು ಬೇಡವಾ? ಚಂಚಲ ಕೈಯಲ್ಲಿ ಇಬ್ಬರು ಫೋಟೋ ತೆಗೆಸಿಕೊಳ್ಳೋಣ ಎನ್ನುತ್ತಾನೆ. ರತ್ನಿ ಬದ್ರಿಯನ್ನು ದುರುಗುಟ್ಟಿ ನೋಡುತ್ತಾ ನನಗೆ ನಿನ್ನ ಜೊತೆ ಫೋಟೋ ತೆಗೆಸಿಕೊಳ್ಳುವುದಕ್ಕೆ ಇಷ್ಟ ಇಲ್ಲ ಎಂದು ಅವನ ಕೈಯಿಂದ ತನ್ನ ಕೈಯನ್ನು ಬಿಡಿಸಿಕೊಂಡು ಮನೆ ಒಳಗೆ ಹೋಗುತ್ತಾಳೆ. ಬದ್ರಿ, ರಮೇಶ್, ಚಂಚಲ ರತ್ನ ಕೋಪದಿಂದ ಮನೆ ಒಳಗೆ ಹೋಗುತ್ತಿರುವುದನ್ನು ನೋಡುತ್ತಾ ನಿಂತಿರುತ್ತಾರೆ. ಏನಾಯ್ತು ಬದ್ರಿ, ರತ್ನಿ ಪುಟ್ಟ ಯಾಕೆ ಇಷ್ಟೊಂದು ಕೋಪ ಮಾಡಿಕೊಂಡಿದ್ದಾಳೆ ನಿನ್ನ ಮೇಲೆ? ಏನಾದರೂ ಜಗಳವಾಡಿದ್ದೀರಾ ಎಂದು ಕೇಳುತ್ತಾನೆ ರಮೇಶ್. ಜಗಳ ಏನೂ ಇಲ್ಲ ರಮೇಶ್ ಎಂದು ತಾನು ಹೆಣ್ಣು ನೋಡಲು ಹೋಗಿದ್ದ ಬಗ್ಗೆ ತಿಳಿಸಿ ಅದು ರತ್ನಿಗೆ ಹೇಗೋ ಗೊತ್ತಾಗಿ ನನ್ನ ಮೇಲೆ ಕೋಪ ಮಾಡಿಕೊಂಡಿದ್ದಾಳೆ ಎಂದು ಹೇಳುತ್ತಾನೆ ಬದ್ರಿ. ಏನು, ನೀನು ಹೆಣ್ಣು ನೋಡಲು ಹೋಗಿದ್ದಾ? ರತ್ನಿ ನಿನ್ನ ಮೇಲೆ ಕೋಪಿಸಿಕೊಂಡಿರುವುದರಲ್ಲಿ ತಪ್ಪೇನಿಲ್ಲ ಬಿಡು. ಅದೇಗೆ ನೀನು ಬೇರೆ ಹೆಣ್ಣನ್ನು ನೋಡುವುದಕ್ಕೆ ಹೋಗಿದ್ದೆ ಎಂದು ಕೇಳುತ್ತಾಳೆ ಚಂಚಲ. ಅಯ್ಯೋ ಚಂಚಲ, ನಾನು ರತ್ನಿಯನ್ನು ಪ್ರೀತಿಸುತ್ತಿರುವ ಬಗ್ಗೆ ಮಾವನಿಗೆ ಹೇಳಿದ್ದೀನಿ ಮತ್ತು ಅವಳನ್ನು ನಿಮ್ಮೆಲ್ಲರಿಗೂ ಪರಿಚಯ ಮಾಡಿಸಿಕೊಟ್ಟಿದ್ದಕ್ಕೆ ನನ್ನ ಅಮ್ಮ ನನಗೆ ತರಾಟೆಗೆ ತೆಗೆದುಕೊಂಡು ನನ್ನ ಜೊತೆ ಜೋರಾಗಿ ಜಗಳವಾಡಿದಳು. ಅದೇ ಸಮಯದಲ್ಲಿ ಹೆಣ್ಣು ನೋಡಲು ಹೇಳಿದ್ದು. ನಾನು ಹೋಗುವುದಿಲ್ಲ ಎಂದು ಹೇಳಿದರೆ ರತ್ನಿಯ ಬಳಿ ಹೋಗಿ ಜಗಳವಾಡಿ ಅವಳಿಗೆ ನೋವು ಮಾಡುತ್ತಾಳೆ ಎಂದು ನಾನು ಹೆಣ್ಣು ನೋಡಲು ಹೋಗಿದ್ದೆ ಅಷ್ಟೇ. ನಾನು ಹೆಣ್ಣಿನ ಮನೆಗೆ ಹೋದರೂ ಹೆಣ್ಣಿನ ಕಾಲಿನ ಕಿರು ಬೆರಳನ್ನು ಕೂಡ ಕಣ್ಣೆತ್ತಿ ನೋಡಿಲ್ಲ ಗೊತ್ತಾ? ಅವರ ಮನೆಯಲ್ಲಿ ನಾನು ಕತ್ತು ಬಗ್ಗಿಸಿಕೊಂಡೇ ಕೂತಿದ್ದೆ ಅಷ್ಟೇ. ಬರೀ ನನ್ನ ಅಮ್ಮನ ಸಮಾಧಾನಕ್ಕಾಗಿ ಹೋಗಿದ್ದೆ. ಈ ವಿಚಾರವನ್ನು ಅವಳಿಗೆ ಹೇಳಿದರೆ ಎಲ್ಲಿ ರಂಪಾಟ ಮಾಡುತ್ತಾಳೋ ಎಂದು ರತ್ನಿಗೆ ಹೇಳದೆ ಹೋಗಿದ್ದೆ. ಆದರೆ ಹೇಗೋ ಅವಳಿಗೆ ವಿಷಯ ಗೊತ್ತಾಗಿದೆ ಅನ್ನಿಸುತ್ತದೆ. ಅದಕ್ಕೆ ಮುನಿಸಿಕೊಂಡಿದ್ದಾಳೆ.
ಇದನ್ನು ಅವಳ ಬಳಿ ಹೇಳಿ ಅವಳನ್ನು ಸಮಾಧಾನ ಮಾಡೋಣ ಎಂದರೆ ನನ್ನ ಕೈಗೆ ಬೆಳಿಗ್ಗೆಯಿಂದನೂ ಸಿಗುತ್ತಿಲ್ಲ ಅವಳು ಎನ್ನುತ್ತಾನೆ ಬದ್ರಿ. ಮೊದಲು ಅವಳನ್ನು ಸಮಾಧಾನ ಮಾಡು, ಅವಳು ಸೈಲೆಂಟಾಗಿ ಇದ್ದಾಳೆ ಎಂದರೆ ಎಲ್ಲಾದರೂ ಬಾಂಬ್ ಸಿಡಿಸುತ್ತಾಳೆ ಎಂದೇ ಅರ್ಥ ಎನ್ನುತ್ತಾನೆ ರಮೇಶ್. ನೀನು ಹೇಳುವುದು ಸರಿ ಇದೆ ರಮೇಶ್, ಅವಳು ಒಬ್ಬಳೇ ಸಿಗುವುದನ್ನು ನೋಡಿ ವಿಷಯವನ್ನು ಅವಳಿಗೆ ಹೇಳುತ್ತೇನೆ ಎನ್ನುತ್ತಾನೆ ಬದ್ರಿ.
ಇತ್ತ ನಮ್ಮ ಸಿದ್ಧಾರ್ಥ್ ತನ್ನ ಹೃದಯದರಸಿಯನ್ನು ಸೀರೆಯಲ್ಲಿ ನೋಡಿ ಕಳೆದೇ ಹೋಗಿದ್ದನು. ತನ್ನ ಹೃದಯದರಸಿಯನ್ನು ಕಾಡಿಸಿ ಪೀಡಿಸಿ ಮುದ್ದು ಮಾಡುವುದರಲ್ಲಿ ನಿರತನಾಗಿದ್ದಾನೆ ಸಿದ್ಧಾರ್ಥ್. ಹಣೆ, ಕಣ್ಣು, ಮೂಗು, ಕಿವಿಗಳಿಗೆ ಮೃದುವಾಗಿ ಚುಂಬಿಸಿ ತನ್ನ ಅಗ್ರಸ್ಥಾನ ಇದೇ ಎಂದು ಅವಳ ತುಟಿಗೆ ಲಗ್ಗೆ ಇಟ್ಟು ದೀರ್ಘ ಚುಂಬನವನ್ನು ನೀಡಿ ಅಂಜಲಿಯ ತುಟಿಯ ಅಂಚಿಗೆ ಗಾಯ ಮಾಡಿಯೇ ಬಿಟ್ಟಿದ್ದು ಅವನು. ಅವಳ ಇವತ್ತಿನ ಅಲಂಕಾರ ಅವನ ಸಂಯಮವನ್ನು ಕೆಡಿಸಿತ್ತು ಎನ್ನುವ ಹಾಗೆ ಅಂಜಲಿಯ ಕೊರಳ ಹೊಳಪಿನಲ್ಲಿ ಮುಖ ಹುದುಗಿಸುತ್ತಾನೆ. ಅಂಜಲಿ ತನ್ನ ಕಣ್ಣುಗಳನ್ನು ಬಿಗಿಯಾಗಿ ಮುಚ್ಚಿ ಸಿದ್ಧಾರ್ಥ್ ಹಿಂದಲೆಯನ್ನು ಒಂದು ಕೈಯಲ್ಲಿ ಹಿಡಿದು ಇನ್ನೊಂದು ಕೈಯಲ್ಲಿ ಅವನ ಭುಜವನ್ನು ಒತ್ತಿ ಹಿಡಿದಿದ್ದಳು. ಸಿದ್ಧಾರ್ಥ್ ತನ್ನ ಮುತ್ತಿನ ಆಟವನ್ನು ಹೆಚ್ಚು ಮಾಡಿದ್ದನು. ಇತ್ತ ಅಂಜಲಿ ಸಿದ್ಧಾರ್ಥ್ ಮುತ್ತಿನ ಆಟಕ್ಕೆ ವಿರೋಧ ತೋರದಿದ್ದರೂ ಸಣ್ಣದಾಗಿ ನಡುಗಲು ಶುರು ಮಾಡಿದ್ದಳು. ಅಂಜಲಿಯು ನಡುಗುತ್ತಿರುವುದು ಸಿದ್ಧಾರ್ಥ್ ಅರಿವಿಗೆ ಬಂದು ಅವಳ ಕುತ್ತಿಗೆಗೆ ಸಣ್ಣದಾಗಿ ಕಚ್ಚಿ ಅವಳಿಂದ ಸ್ವಲ್ಪ ದೂರ ನಿಂತು ಅಂಜಲಿಯ ಮುಖವನ್ನು ನೋಡುತ್ತಾನೆ. ಅಂಜಲಿ ಬೆವರಿದ್ದು ಅವಳ ತುಟಿಯು ಸಣ್ಣದಾಗಿ ಅದುರುತ್ತಿತ್ತು. ಅದಲ್ಲದೆ ಅಂಜಲಿ ಉಸಿರಾಟದಲ್ಲಿ ಸ್ವಲ್ಪ ಏರುಪೇರು ಕಾಣಿಸಿತು ಅವನಿಗೆ. ಸಿದ್ಧಾರ್ಥ್ ಅಂಜಲಿಯನ್ನು ಲಘುವಾಗಿ ಬಳಸಿ ಒಂದು ಕೈಯನ್ನು ಅವಳ ತಲೆಯ ಕೂದಲಲ್ಲಿ ಆಡಿಸುತ್ತಾ ಇನ್ನೊಂದು ಕೈಯಲ್ಲಿ ಅವಳ ಬೆನ್ನನ್ನು ಸವರುತ್ತಾ ಮುದ್ದು, ಯಾಕೆ ಭಯವಾಯಿತಾ? ಸಾರಿ, ನಿನ್ನ ಜೊತೆ ಇವತ್ತು ಸ್ವಲ್ಪ ಒರಟಾಗಿ ನಡೆದುಕೊಂಡೆ, ಫ್ರೀಯಾಗಿ ಉಸಿರಾಡು ಮುದ್ದು. ನೀನು ಇವತ್ತು ನನ್ನ ಕಣ್ಣಿಗೆ ತುಂಬಾ ಮುದ್ದಾಗಿ ಕಾಣಿಸುತ್ತಿದ್ದೆ ಮುದ್ದು. ನಿನ್ನ ಕೆನ್ನೆಗೆ ಅಂಟಿರುವ ಈ ಅರಿಶಿಣ, ಕೆನ್ನೆಯಲ್ಲಿರುವ ಕುಂಕುಮ, ಜಡೆಯಲ್ಲಿರುವ ಹೂವು ಅವೆಲ್ಲಕ್ಕೂ ಮೇಲಾಗಿ ಈ ಸೀರೆಯಲ್ಲಿ ನೀನು ತುಂಬಾ ಎಂದರೆ ತುಂಬಾ ಮುದ್ದಾಗಿ ಕಾಣಿಸುತ್ತಿದ್ದೀಯ. ಅದಕ್ಕೆ ಇವತ್ತು ನಿನ್ನನ್ನು ತುಂಬಾ ಜಾಸ್ತಿ ಮುದ್ದು ಮಾಡಿಬಿಟ್ಟೆ. ನನ್ನಿಂದ ನಿನಗೆ ನೋವಾಗಿದ್ದರೆ ಕ್ಷಮಿಸು ಎಂದು ಅವಳ ಕತ್ತಿನಲ್ಲಿ ಅವನೇ ಕಚ್ಚಿ ಮಾಡಿದ್ದ ಗುರುತಿಗೆ ಲಘುವಾಗಿ ಚುಂಬಿಸಿ ಅವಳ ಹಣೆಯ ಮೇಲಿದ್ದ ಬೆವರನ್ನು ಒರೆಸಿ ಲಘುವಾಗಿ ಹಣೆಗೂ ಕೂಡ ಚುಂಬಿಸಿ ಮತ್ತೊಮ್ಮೆ ಸಾರಿ ಕೇಳುತ್ತಾನೆ ಸಿದ್ಧಾರ್ಥ್.
ಅಂಜಲಿ ತನ್ನ ಉಸಿರಾಟವನ್ನು ತಹಬದಿಗೆ ತೆಗೆದುಕೊಂಡು ಸಿದ್ಧಾರ್ಥ್ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಯಾಕೆ ಸಾರಿ ಕೇಳುವುದು ನೀವು? ನಾನು ಸ್ವಲ್ಪ ನರ್ವಸ್ ಆದೆ ಅಷ್ಟೇ. ನೀವು ನನ್ನನ್ನು ಒರಟಾಗೇನೂ ಮುದ್ದು ಮಾಡಿಲ್ಲ. ನಿಮ್ಮ ಮುದ್ದಾಟ ನನಗೆ ಯಾವತ್ತೂ ನೋವು ಕೊಡುವುದಿಲ್ಲ. ನೀವು ನನಗೆ ಸಾರಿ ಕೇಳುವ ಅಗತ್ಯವಿಲ್ಲ ಎಂದು ಅವನ ಮೂಗನ್ನು ಹಿಂಡಿ ಮೊಣಕಾಲೆತ್ತಿ ಅವನ ಹಣೆಗೆ ಚುಂಬಿಸುತ್ತಾಳೆ ಅಂಜಲಿ. ಅವಳಿಗೂ ಗೊತ್ತು ನನ್ನ ನೋವನ್ನು ಅವ ತಡೆಯಲಾರ ಎಂದು. ಸಿದ್ಧಾರ್ಥ್ ಅಂಜಲಿಯನ್ನು ಅಲ್ಲೇ ಇದ್ದ ಮಂಚದ ಮೇಲೆ ಕೂರಿಸಿ ಅವಳ ಮಡಿಲ ಮೇಲೆ ಸಿದ್ಧಾರ್ಥ್ ತಲೆಯಿಟ್ಟು ಮಲಗುತ್ತಾನೆ. ಅಂಜಲಿ ಅವನ ತಲೆಯ ಕೂದಲಲ್ಲಿ ಕೈ ಆಡಿಸುತ್ತಾ ಇರುತ್ತಾಳೆ. ಸ್ವಲ್ಪ ಸಮಯ ಇಬ್ಬರು ಮಾತನಾಡುತ್ತಾ ನಂತರ ಸಿದ್ಧಾರ್ಥ್ ಅಂಜಲಿಯ ಮಡಿಲಲ್ಲೇ ನಿದಿರೆಗೆ ಜಾರುತ್ತಾನೆ. ಅಂಜಲಿಯು ಕೂಡ ಕೂತಲ್ಲೇ ನಿದಿರೆಗೆ ಜಾರುತ್ತಾಳೆ. ಇತ್ತ ಚಂಚಲ ಟೆರೇಸ್ ಮೇಲೆ ರಮೇಶ್ ಹೆಗಲ ಮೇಲೆ ತಲೆ ಇಟ್ಟು ಕೈಗೆ ಕೈ ಬೆಸೆದು ಮಾತನಾಡುತ್ತಾ ಕೂತಿದ್ದಾರೆ. ಬದ್ರಿ ತನ್ನ ಅಮ್ಮನನ್ನು ಏನೋ ಒಂದು ನೆಪ ಹೇಳಿ ಮನೆಗೆ ಬಿಟ್ಟು ರತ್ನಿಯ ಜೊತೆಯಲ್ಲಿ ಮಾತನಾಡಲು ಬರುತ್ತಾನೆ. ಆದರೆ ರತ್ನಿ ಮೋಹನ್ ರವರ ಜೊತೆ ಮಾತಿನಲ್ಲಿ ಮುಳುಗಿದ್ದಾಳೆ. ಅವರ ಮಾತುಕತೆ ಗಂಟೆಯಾದರೂ ನಿಲ್ಲುವುದಿಲ್ಲ. ಇತ್ತ ನಮ್ಮ ಬದ್ರಿಗೆ ಹೊಟ್ಟೆಯುರಿಯುತ್ತಿದೆ. ಕಾರಣ ಸಿದ್ಧಾರ್ಥ್ ರಮೇಶ್ ಅವರವರ ಜೋಡಿಯ ಜೊತೆ ಕಾಲ ಕಳೆಯುತ್ತಿದ್ದಾರೆ. ಇವನು ಮಾತ್ರ ಒಬ್ಬನೇ ಕೂತಿದ್ದ. ಅದಲ್ಲದೆ ಕಮಲಮ್ಮ ಅಂಜಲಿಯ ಮನೆಯಿಂದ ಹೋಗುವ ಮುಂಚೆ ಅಲ್ಲೇ ಇದ್ದ ರತ್ನಿಗೆ ತಿಳಿಯಲಿ ಎಂದು ಎಲ್ಲರ ಮುಂದೆ ಬದ್ರಿಗೆ ಹೆಣ್ಣು ನೋಡಲು ಹೋಗಿದ್ದು ಅವರು ಈ ಮದುವೆಗೆ ಒಪ್ಪಿದ್ದರ ಬಗ್ಗೆ ತಿಳಿಸಿ ಆದಷ್ಟು ಬೇಗ ಮದುವೆ ದಿನಾಂಕವನ್ನು ಗುರುತುಪಡಿಸುತ್ತೀನಿ ಎಂದು ಹೇಳಿದ್ದರು. ಕಮಲಮ್ಮನ ಮಾತು ಕೇಳಿ ಅಂಜಲಿಯ ಅಪ್ಪ ಅಮ್ಮ ಮತ್ತು ಮೋಹನ್ ರವರು ಗಿರಿಜಾರವರು ಬದ್ರಿ ಮತ್ತು ರತ್ನಿಯ ಮುಖವನ್ನು ಬದಲಿಸಿ ಬದಲಿಸಿ ನೋಡುತ್ತಾರೆ. ಬದ್ರಿ ಪೆಚ್ಚುಮರೆ ಹಾಕಿಕೊಂಡು ಸುಮ್ಮನೆ ನಿಂತಿದ್ದರೆ, ರತ್ನಿ ಅದಕ್ಕೂ ನನಗೂ ಏನೂ ಸಂಬಂಧವಿಲ್ಲ ಎನ್ನುವ ರೀತಿ ಸಿದ್ಧಾರ್ಥ್ ತಂದಿದ್ದ ಐಸ್ ಕ್ರೀಮ್ ತಿನ್ನುವುದರಲ್ಲಿ ನಿರತಳಾಗಿದ್ದಳು. ಅಂಜಲಿಯ ಅಪ್ಪ ಅಮ್ಮ ಈಗ ಏನು ಮಾತನಾಡುವುದು ಬೇಡ ಎಂದುಕೊಂಡು ತನ್ನ ಅಕ್ಕನ ಬಳಿ ಇದರ ಬಗ್ಗೆ ಏನೂ ಮಾತನಾಡುವುದಿಲ್ಲ ಚಂದ್ರರವರು. ಆದರೆ ಈ ವಿಷಯದ ಬಗ್ಗೆ ರತ್ನಿ ಏನೂ ಪ್ರತಿಕ್ರಿಯಿಸದೆ ಇದ್ದುದು ಅವರಿಗೆ ಗೊಂದಲ ತರಿಸಿತ್ತು. ಬದ್ರಿಗಂತೂ ಒಳಗೊಳಗೆ ಭಯವಾಗಲು ಶುರುವಾಗಿತ್ತು. ಹೆಣ್ಣಿನ ಮನೆಯ ಕಡೆಯವರು ಮದುವೆಗೆ ಒಪ್ಪಿದ್ದು ಆದಷ್ಟು ಬೇಗ ಮದುವೆ ದಿನವನ್ನು ಗುರುತುಪಡಿಸಿ ತಿಳಿಸುತ್ತೇವೆ ಎಂದು ಹೇಳಿರುವುದರ ಬಗ್ಗೆ ಅವನಿಗೂ ಗೊತ್ತಿತ್ತು. ಅದು ಈಗ ರತ್ನಿಗೆ ತಿಳಿದು ಅವಳು ಹೇಗೆ ಪ್ರತಿಕ್ರಿಯಿಸಬಹುದು ಎಂದು ಅವನಿಗೆ ಭಯ. ಆದರೆ ರತ್ನಿ ಏನೂ ಮಾತನಾಡದೆ ತನಗೂ ಈ ವಿಷಯಕ್ಕೂ ಏನೂ ಸಂಬಂಧವಿಲ್ಲದ ರೀತಿ ಇರುವುದನ್ನು ನೋಡಿ ಅವನಿಗೆ ಏನೋ ಒಂಥರಾ ಸಂಕಟವಾಗುತ್ತಿತ್ತು. ಆದಷ್ಟು ಬೇಗ ಇದರ ಬಗ್ಗೆ ಅವಳ ಜೊತೆ ಮಾತನಾಡಬೇಕು ಎಂದು ತನ್ನ ಅಮ್ಮನನ್ನು ಮನೆಗೆ ಬಿಟ್ಟು ಓಡಿ ಬಂದಿದ್ದ ರತ್ನಿಯ ಜೊತೆ ಮಾತನಾಡಲು. ಆದರೆ ರತ್ನಿ ಇವನ ಜೊತೆ ಮಾತನಾಡಲು ರೆಡಿ ಇರಲಿಲ್ಲ. ಅವಳು ಒಬ್ಬಳೇ ಸಿಗುತ್ತಾಳೆ ಎಂದು ಕಾದು ಕಾದು ಸಾಕಾದ ಬದ್ರಿಗೆ ತಾಳ್ಮೆ ಕೆಟ್ಟಿತ್ತು.
ರತ್ನಿ, ನಾನು ನಿನ್ನ ಜೊತೆ ಮಾತನಾಡಬೇಕು ಬಾ ಎಂದು ಗಡುಸಾಗಿಯೇ ರತ್ನಿಯನ್ನು ಕರೆಯುತ್ತಾನೆ ಬದ್ರಿ. ನನಗೆ ನಿನ್ನ ಜೊತೆ ಮಾತನಾಡಲು ಏನೂ ಇಲ್ಲ ಎಂದು ಅವಳು ಕೂಡ ಅಷ್ಟೇ ಗಡುಸು ಧ್ವನಿಯಲ್ಲಿ ಹೇಳುತ್ತಾಳೆ. ಬದ್ರಿ ಕೋಪದಿಂದ ಏನು ಆಟ ಆಡುತ್ತಿದ್ದೀಯಾ, ಮಾತನಾಡಬೇಕು ಎಂದು ಹೇಳಲಿಲ್ಲವಾ, ಬಾ ಎಂದು ರತ್ನಿಯ ಕೈ ಹಿಡಿದು ಮೇಲೆ ಏಳಿಸುತ್ತಾನೆ ಬದ್ರಿ. ಇಷ್ಟೊತ್ತು ತನ್ನ ದುಃಖವನ್ನು ತಡೆದಿದ್ದ ರತ್ನಿ ನೆಲದ ಮೇಲೆ ಕೂತು ಜೋರಾಗಿ ಅಳಲು ಶುರು ಮಾಡುತ್ತಾಳೆ. ಅವಳ ಅಳುವಿನ ಶಬ್ದಕ್ಕೆ ಅಡುಗೆ ಮನೆಯಲ್ಲಿದ್ದ ಅಂಜಲಿಯ ತಾಯಿ, ಹೊರಗೆ ಕೂತಿದ್ದ ಅಂಜಲಿಯ ತಂದೆ, ರೂಮಿನಲ್ಲಿ ಮಲಗಿದ್ದ ಗಿರಿಜಾರವರು ಎಲ್ಲರೂ ಒಂದೇ ಉಸಿರಿಗೆ ರತ್ನಿಯ ಬಳಿ ಓಡಿ ಬರುತ್ತಾರೆ. ಅಂಜಲಿಯ ತಂದೆ ರತ್ನಿಯ ಬಳಿ ಬಂದು ಯಾಕೆ ಮಗಳೇ ಅಳುತ್ತಿದ್ದೀಯಾ ಎಂದು ಗಾಬರಿಯಲ್ಲಿ ಕೇಳುತ್ತಾರೆ. ಅವರು ಹಾಗೆ ಕೇಳುತ್ತಿದ್ದಂತೆ ಇವಳ ದುಃಖ ಇನ್ನೂ ಹೆಚ್ಚಾಗಿ ಅವರ ಹೆಗಲ ಮೇಲಿದ್ದ ಟವಲನ್ನು ತೆಗೆದುಕೊಂಡು ತನ್ನ ಕಣ್ಣು ಮೂಗು ಬಾಯಿ ಒರೆಸಿಕೊಳ್ಳುತ್ತಾ ಇನ್ನೂ ಜೋರಾಗಿ ಅಳಲು ಶುರು ಮಾಡುತ್ತಾಳೆ. ಅಂಜಲಿಯ ತಂದೆ ಬದ್ರಿಯನ್ನು ಕೋಪದಿಂದ ನೋಡುತ್ತಾ ಬದ್ರಿ, ರತ್ನಿಗೆ ಏನು ಮಾಡಿದೆ, ಯಾಕೆ ಮಗು ಅಳುತ್ತಿದೆ ಎಂದು ಕೇಳುತ್ತಾರೆ. ಬದ್ರಿ ತಲೆ ಕೆರೆದುಕೊಳ್ಳುತ್ತಾ ನಾನೇನು ಮಾಡಿಲ್ಲ ಮಾವ ಎನ್ನುತ್ತಾನೆ. ರತ್ನಿಯ ಅಳುವಿನ ಶಬ್ದ ಟೆರೆಸ್ ಮೇಲಿದ್ದ ಚಂಚಲ ಮತ್ತು ರಮೇಶ್ಗೂ ಕೇಳಿಸಿ ರತ್ನಿ ಅಳುತ್ತಿದ್ದಾಳೆ ಎಂದು ಗಾಬರಿಯಿಂದ ಕೆಳಗೆ ಓಡಿ ಬರುತ್ತಾರೆ. ಇತ್ತ ನೆಮ್ಮದಿಯ ನಿದ್ದೆಯಲ್ಲಿದ್ದ ಸಿದ್ಧಾರ್ಥ್ ಮತ್ತು ಅಂಜಲಿಗೂ ರತ್ನಿಯ ಅಳು ಕೇಳಿಸಿ ಗಾಬರಿಯಿಂದ ಎದ್ದು ಅಯ್ಯೋ ನನ್ನ ರತ್ನಿ ಪುಟ್ಟ ಯಾಕೋ ಅಳುತ್ತಿದ್ದಾಳಲ್ಲ ಎಂದು ಒಂದೇ ಉಸಿರಿಗೆ ಸಿದ್ಧಾರ್ಥ್ ಕೆಳಗೆ ಓಡಿ ಬರುತ್ತಾನೆ. ಅವನ ಹಿಂದೆಯೇ ಅಂಜಲಿಯೂ ಕೂಡ ಓಡಿ ಬರುತ್ತಾಳೆ.
ಸಿದ್ಧಾರ್ಥ್ ಅಂಜಲಿಯ ಬಳಿ ಓಡಿ ಬಂದು ಅವಳ ಸಮಕ್ಕೆ ಕೂತು ರತ್ನಿ ಪುಟ್ಟ, ಯಾಕೆ ಅಳುತ್ತಿದ್ದೀಯಾ, ಏನಾಯಿತು ಪುಟ್ಟ ಎಂದು ಅವಳ ತಲೆಯನ್ನು ಸವರುತ್ತಾ ಕೇಳುತ್ತಾನೆ. ರತ್ನಿ ಸಿದ್ಧಾರ್ಥನನ್ನು ಅಪ್ಪಿಕೊಂಡು ಅಣ್ಣ, ಎಲ್ಲ ಹೋಯ್ತು, ಎಲ್ಲ ಹಾಳಾಗೋಯ್ತು, ನಾನು ಕಳೆದುಕೊಂಡು ಬಿಟ್ಟೆ ಎಂದು ಜೋರಾಗಿ ಹೇಳುತ್ತಾ ಮತ್ತೆ ಅಳಲು ಶುರು ಮಾಡುತ್ತಾಳೆ. ಕತೆ ಮುಂದುವರಿಯುತ್ತದೆ.